ತಂದೆಯನ್ನು ಪ್ರೀತಿಸುವವರು ಚಂದಾದಾರರಾಗಲು ಮರೆಯದಿರಿ. ತಂದೆಯನ್ನು ಯಾರು ಪ್ರೀತಿಸುತ್ತಾರೆಂದು ನೋಡಬೇಕು. ಅಲ್ಲೊಂದು ಇಲ್ಲೊಂದು ತಪ್ಪು, ಅದು ನಿನ್ನ ತಂದೆಯ ಕೊರಳಿನಲ್ಲಿದೆ. ತಂದೆಗೆ ಅರ್ಥವಾಗುತ್ತದೆ ಎಂದರು ಮತ್ತು ಕೆಲವು ದಿನಗಳ ನಂತರ. ನಿಮ್ಮ ಜೀವನದಲ್ಲಿ ತತ್ತರಿಸಬೇಡಿ ಬೆಳೆಯುತ್ತಿದೆ. ಪೋಷಕರು ಅದನ್ನು ಕಳೆದುಕೊಳ್ಳಬೇಡಿ. ಮಾನವ ಕೆಲಸದಲ್ಲಿ ಮಾನವನಾಗಿರುವುದು ಪ್ರತಿ ಕ್ಷಣದಲ್ಲಿ ಒಲವು ಆದರೆ ನಿಮಗೆ ಸ್ಥಾನ ಸಿಗುತ್ತದೆ ಎಲ್ಲರ ಮನಸ್ಸಿನಲ್ಲಿ. ಪತಿ ಯಾವಾಗಲೂ ಸತ್ಯ ಮಾತನಾಡು ದಾರಿಯಲ್ಲಿ ಅಡೆತಡೆಗಳಿವೆ ಹೇಗಾದರೂ ಹೋಗೋಣ. ಅಂತಹ ಜನರು ಹೋಗಿದ್ದಾರೆ ಪ್ರಪಂಚದಲ್ಲಿ ಇಲ್ಲ ಅಂತಹ ಜೀವನವು ಕಣ್ಮರೆಯಾಯಿತು ಯಾರಿಗೂ ನೆನಪಿಲ್ಲ ಮೊಯಿರಾ ಪ್ರಾಣಿಯಂತೆ ಬರಡು ಕಾಡಿನಲ್ಲಿ. ಜಗತ್ತಿನಲ್ಲಿ ಬೇರೆ ಯಾರೂ ಇಲ್ಲ ಅದು ನೆನಪಿನ ಪುಟಗಳಲ್ಲಿದೆ ಅವರ ಹೆಸರು ಇಂದಿಗೂ ಇದೆ ಸುವರ್ಣ ಪುಸ್ತಕದಲ್ಲಿ.